ಬದುಕಿನಲ್ಲಿ ಸಾಂಸ್ಕೃತಿಕ ವ್ಯಕ್ತಿತ್ವ ವಿಕಾಸವಾಗಲು ಸಂಗೀತ, ನೃತ್ಯ, ಸಾಹಿತ್ಯದ ಮತ್ತು ಚಿತ್ರಕಲೆಗಳ ಅಭಿರುಚಿ ಅಗತ್ಯವಾಗಿವೆ ಎಂದು ಸಾಹಿತಿ ಸಂಘಟಕರಾದ ಮಾರ್ತಾಂಡಪ್ಪ ಕತ್ತಿ ಹೇಳಿದರು. ಅವರು ಪದ್ಮಶ್ರೀ ಸಂಗೀತ ಪ್ರತಿಷ್ಠಾನ ಧಾರವಾಡ ಇವರ ವತಿಯಿಂದ ಡಾ ದರಾ ಬೇಂದ್ರೆ ಸಭಾಭವನದಲ್ಲಿ ಹಮ್ಮಿಕೊಂಡ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಗುರು ಪರಂಪರಾ ಕಾರ್ಯಾಗಾರ ಹಾಗೂ ಗುರು ಪೌರ್ಣಿಮಾ ಸಂಗೀತೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡುತ್ತಾ, ಧಾರವಾಡದ ಪದ್ಮಶ್ರೀ ಸಂಗೀತ ಪ್ರತಿಷ್ಠಾನವು ಪ್ರತಿ ವರ್ಷ ಏರ್ಪಡಿಸುವ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಪರಂಪರೆಯ ಕಾರ್ಯಾಗಾರವು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಬಗ್ಗೆ ಕಲಿಯಲು, ಅಭ್ಯಾಸ ಮಾಡಲು ಮತ್ತು ಸಂಗೀತದ ಮೂಲಕ ಮೂಲಭೂತ ಅಂಶಗಳು, ರಾಗಗಳು, ತಾಳಗಳು ಮತ್ತು ವಿವಿಧ ಸಂಗೀತ ಪ್ರಕಾರಗಳ ಬಗ್ಗೆ ಕಲಿಯಲು ಸಾಮಾನ್ಯವಾಗಿ ಅನುಭವಿ ಸಂಗೀತಗಾರರಿಂದ ಮಾರ್ಗದರ್ಶನ ಮತ್ತು ಸಂಗೀತಗಾರರಾಗಿ ನಿಮ್ಮ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಇದು ಒಂದು ಉತ್ತಮ ಅವಕಾಶವನ್ನು ಕಲ್ಪಿಸಿಕೊಡುತ್ತಿರುವುದು ಹೆಮ್ಮೆ ಸಂಗತಿ ಎಂದು ಹೇಳಿದರು. ಇನ್ನು ಈ ಕಾರ್ಯಾಗಾರದಿಂದ ಶಾಸ್ತ್ರೀಯ ಸಂಗೀತದ ಪರಿಚಯ, ಧ್ವನಿ ತರಬೇತಿ, ರಾಗ ಮತ್ತು ತಾಳಗಳ ಅಧ್ಯಯನದ ಸಂಗೀತದ ಪ್ರದರ್ಶನ ಮತ್ತು ಸಂಗೀತಗಾರರೊಂದಿಗೆ ಸಂವಹನ ಪ್ರಮುಖ ಉದ್ದೇಶಗಳನ್ನು ಫಲಿಸಲು ಸಹಕಾರಿಯಾಗುತ್ತದೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಿರಾಣಗುಡಿ ಗಂಧರ್ವ ಘರಾಣೆಯ ದಿಗ್ಗಜ ಗಾಯಕರಾದ ಪಂಡಿತ ಮಾಧವ ಗುಡಿಯವರ ಪ್ರಮುಖ ಬಂದಿಶೆಗಳು, ಗೀತಾ ಪದ್ಧತಿಗಳು, ಪಟದೀಪ ರಾಗಗಳ ಚಲನೆ, ಸ್ಪತ ವಿಸ್ತಾರಗಳ ಕುರಿತು ಕಾರ್ಯಾಗಾರವನ್ನು ಶೇಷಗಿರಿ ಗುಡಿಯವರು ನಡೆಸಿಕೊಟ್ಟರು. ಇವರಿಗೆ ಮಲ್ಲೇಶ್ ಹೂಗಾರ್ ತಬಲಾ ಸಾಥ್, ಪ್ರಮೋದ್ ಹೆಬ್ಬಳ್ಳಿ ಸಂವಾದಿನಿಯಲ್ಲಿ ಸಾಥ್ ನೀಡಿದರು. ಇನ್ನು ಗಾಯಕ ಅತಿಥಿಗಳಾದಂಥ ಗಿನ್ನಿಸ್ ದಾಖಲೆಯ ಸಂಗೀತಗಾರರಾದ ಪ್ರಸನ್ನ ಗುಡಿ ಮಾತನಾಡಿದರು. ಅಧ್ಯಕ್ಷತೆಯನ್ನ ಪದ್ಮಶ್ರೀ ಸಂಗೀತ ಪ್ರತಿಷ್ಠಾನದ ಸಂಸ್ಥಾಪಕರು ಸಂಗೀತಗಾರರಾದ ಭಾರ್ಗವಿ ಕುಲಕರ್ಣಿ ವಹಿಸಿ ಮಾತನಾಡಿದರು. ನಂತರ ಸಂಗೀತ ಕಾರ್ಯಕ್ರಮದ ವೃಂದಗಾಯನದಲ್ಲಿ ಮಹಂತೇಶ್ ಜಗತೇರಿ, ಸಾನ್ವಿ, ಶ್ರೇಯಸ್, ಆರಾಧ್ಯ, ತನಿಷ್ಠ, ಸಮರ್ಥ್, ಶ್ರೇಯಾ, ಪವನೆ, ಶ್ರುತಿಪ್ರಿಯಾ, ಶ್ರೇಯಾ ಕುಲಕರ್ಣಿ, ಶ್ರದ್ಧಾ ಕುಮಾರಿ, ಶ್ರೇಯಾ ಕುಲಕರ್ಣಿ, ಕುಮಾರಿ ಶ್ರುತಿಪ್ರಿಯಾ ದೇಶಪಾಂಡೆ, ಶ್ರೀಮತಿ ಸುಹಾಸಿನಿ ಆರ್ಕೆ ಕುಲಕರ್ಣಿ ಸಂಪ್ರತಿ ಹಾಡಿದರು. ಇವರಿಗೆ ಕುಮಾರಿ ಶುಭಾಂಗ್ ಕುಲಕರ್ಣಿ, ಕುಮಾರಿ ಪ್ರತೀತ್ ತಲವಾಯಿ, ಪವನ್ ತಬಲಾ ಸಾಥ್ ನೀಡಿದರು. ಇನ್ನು ಅಮೋಘ ಮುನವಳ್ಳಿ ತಬಲಾ ವಾದನ ನಡೆಸಿಕೊಟ್ಟರು. ಇದಕ್ಕೆ ಪ್ರಕಾಶ್ ಎಕ್ಕುನ್ ಸಂವಾದಿನಿ ಸಾಥ್ ನೀಡಿದರು. ಕೊನೆಯಲ್ಲಿ ಗಾಯನ ಕಲಾ ಪ್ರಸ್ತುತಿಯನ್ನ ಗಾಯಕ ನಿಜಗುಣಿ ಮತ್ತು ವಿಮಾಂಶಿ ಶ್ರೀಮತಿ ಭಾರ್ಗವಿ ಕುಲಕರ್ಣಿ ನಡೆಸಿಕೊಟ್ಟರು. ಕಾರ್ಯಕ್ರಮವನ್ನು ವಿಜಯೇಂದ್ರ ಅರ್ಜಕ ನಿರೂಪಿಸಿದರು. ಶ್ರೇಯಾ ಕುಲಕರ್ಣಿ ಸ್ವಾಗತಿಸಿದರು. ಭಾರ್ಗವಿ ಗುಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಯಲಿನ್ ವಾದಕರಾದ ಪಂಡಿತ ವಾದಿರಾಜ ನಿಂಬರ್ಗಿ, ಡಾಕ್ಟರ್ ಬಿಆರ್ ರಾಥೋಡ್ ಇದ್ದರು.